ನೋಡ್ರಿ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಅಂತೈತಿ. BSc agri ಮಾಡಿದವ್ರ ಇಲ್ಲಿ ಜಾಸ್ತಿ ಮಂದಿ ಅದಾರ ನೋಡ್ರಿ ಇಲ್ಲಿ. ನನಗೂ ಒಂದು ಫೀಲ್ ಐತಿ, ಯಾಕಂದ್ರೆ ಇದು ನಮ್ಮ ಊರ ಕಡೆ ಐತಲ್ಲ, ನಮಗೂ ಒಂದು ಫೀಲ್ ಜಾಸ್ತಿನ. ಏನಪ್ಪ ಅಂದ್ರೆ ನಾನು 10th ಮಾಡಿ PUC arts ಮಾಡಿದೆ. ಅದ್ರ ಸಂಬಂಧ ಇಲ್ಲಿ ಕೋರ್ಸ್ ತಗೋಕೆ ಆಗಲಿಲ್ಲ. ಬಲಗಡೆ ನೋಡ್ಬೋದು ನೀವು, ಪ್ಲೇ ಗ್ರೌಂಡ್ ಐತಿ, ಫುಲ್ ಪ್ಲೇ ಗ್ರೌಂಡ್. ಸರ್ಗಳೆಲ್ಲ ಫುಲ್ ಅವನವನ ವಾಕಿಂಗ್ ಹೊಂಟಾರ. ವಿತೌಟ್ ಪರ್ಮಿಷನ್ ನಾನು ವಿಡಿಯೋ ಮಾಡಾಕತ್ತೀನಿ. ಅಗ್ರಿಕಲ್ಚರ್ ಆಫ್ ಯೂನಿವರ್ಸಿಟಿದ ನಮ್ಮ ಧಾರವಾಡದ್ದು. ನಮ್ಮ ಧಾರವಾಡ ಒಳಗೆ ಆಲ್ರೆಡಿ ಜಾಸ್ತಿ ಫಾರ್ಮಿಂಗ್ ಅದಾರಲ್ಲ, ಅಂದ್ರೆ ರೈತ ಬಾಂಧವರು ಭಾಳ ಮಂದಿ ಅದಾರಲ್ಲ, ಇದು ಪಾಯಿಂಟ್ ಆಗಿಬಿಡ್ತೈತಿ. ಹೆಂಗಂದ್ರೆ ಕೊಪ್ಪಳ, ರಾಯಚೂರು, ಗದಗ, ಬಳ್ಳಾರಿಗತ ನಡಕ ಪಾಯಿಂಟ್ ಆಕೈತ್ರಿ ಇದು ಓದೋಕೆ ಬರೋರಿಗೆ. ಅದಕ್ಕೆ ಜಾಸ್ತಿ ಮಂದಿ ಟೆಕ್ನಿಕಲ್ ಮಷಿನರಿ ಹೋಗೋ ಬದ್ಲಿ ಫಾರ್ಮಿಂಗಿಗೂ ಬರಲಿಲ್ಲ. ಫಾರ್ಮಿಂಗ್ ಒಳಗೆ ಎಷ್ಟು ಲಾಭ ಐತಿ, ಏನು ಮಾಡಿದ್ರೆ ಏನಾಕೈತಿ ಅಂತ ಕೇಸ. ಇಲ್ಲಿ ನೋಡ್ರಿ, ಇದ main building, University of Agriculture, ಕೃಷಿ ವಿಶ್ವವಿದ್ಯಾಲಯದ ಆಡಳಿತ ಭವನ ಇದೆ. ನಿಮ್ಗೆ ಏನಾರ ಅದು ಬಂದಿತ್ತಂದ್ರೆ ಅದ್ರ ಸಂಬಂಧ. ಓ, ನಾನು ಇದು ಕಾಲೇಜ್ ಇಲ್ಲಿ ಹೆಂಗೆ ಕಟ್ಟಿದ್ರಂತ ಕೇಸ್ ಹೇಳ್ಬೇಕಂತ ಮಾಡಿದ್ದೆ ಅಲ್ಲ, ಆ ಕಾಲೇಜ್ ಮೇನ್ ಕಟ್ಟಾಕ ಕಾರಣ ಅದೇ ರೀ. ಹೆಂಗಂದ್ರೆ ಫಾರ್ಮಿಂಗಿಗೆ ಜಾಸ್ತಿ ಇವ್ರನ್ನ ಸ್ಟೂಡೆಂಟ್ಗಳ್ನ ಜಾಸ್ತಿ ಕರ್ಕೊಂಡ್ ಬರ್ಬೇಕಂತ ಕೇಸ ಇದನ್ನ ಮಾಡಿದ್ದ. ಈಗ ಕೃಷಿಗೆ ಜಾಸ್ತಿ ಒಲವು ಕೊಡ್ಲಿ, ಈಗಿನ ಯೂತ್ಸ್ ಯುವಕರು ಕೃಷಿಗೆ ಜಾಸ್ತಿ ಇದನ್ನ ಕೊಡ್ಲಿ ಅಂತೇಳಿ ಈ ಸೆಂಟರ್ ಪಾಯಿಂಟ್ ಆದ ನಮ್ಮ ಧಾರವಾಡಕ್ಕೆ ಈ ಯೂನಿವರ್ಸಿಟಿನ ತಂದು ಕಟ್ತಾರೆ. ಹೆಂಗೈತೆ ನೋಡ್ರಿ, ಸಿದ್ದೇಶ್ವರ ಮಹಾರಾಜರ ಫೋಟೋನು ಐತಿ ನೋಡ್ರಿ. ನಮ್ಮ ಧಾರವಾಡದ ಮೇನ್ ಸೆಂಟ್ರಲ್ ಯಾರೋ ಗೇಟ್ ತೆಗ್ದಾರ. ಸಿದ್ದೇಶ್ವರ ಸ್ವಾಮಿಗಳದ ಮೇನ್ ನಮ್ದು ಅವ್ರ ಮೋಟಿವೇಶನಿಂದನೇ ಎಷ್ಟೋ ಮಂದಿ ಜೀವನ ನಡೆದೈತಿ, ಎಷ್ಟೋ ಮಂದಿ ಬದಲಾಗಿದ್ದಾರೆ ನೋಡ್ರಿ. ಇತ್ತಾಗ ಹೋದ್ರೆ ಡಿಪಾರ್ಟ್ಮೆಂಟ್, ಮತ್ತೊಳ್ಳೆ ಇತ್ತಾಗ ಹೋದ್ರಂದ್ರೆ ಹಾಸ್ಟೆಲ್ಸ್. ಇಲ್ಲಿ ಫಿಮೇಲ್ಸ್ ಜಾಸ್ತಿ ಅದಾರ ರೀ ಇಲ್ಲಿ ನೋಡಾಕಂತಂದ್ರೆ. ನಾವೀಗ ಬಂದಿರೋದು ಮೇನ್ ಬಿಲ್ಡಿಂಗಿಗೆ. ಬರ್ರಿ ಹೋಗೋಣ ಅಲ್ಲಿ ಒಳಗೆ. ಬೆಳಗ್ಗೆ ಬೆಳಗ್ಗೆ ಎದ್ದ ಯಾರು ಇದು ಮಾಡಂತಿಲ್ಲ. ನಾನೇನಾದರೂ ಮೇನ್ ಸರಿಗೆ ಸಿಕ್ಕೊಂಡೆ ಅಂದ್ರೆ ಗ್ಯಾರಂಟಿ ಬೈಸ್ಕೊಂತೀನಿ. ಬೈಸ್ಕೋದೇನಿಲ್ಲ, ಯಾಕಂದ್ರೆ ಇದು ನಮ್ಮ ಕಾಲೇಜ್ ಹೌದು, ನಾವು ಮಾಡ್ತೀವಿ, ಬಟ್ ಪರ್ಮಿಷನ್ ಇರಬೇಕು. ಬಟ್ ಹಂಗಿಲ್ಲ, ನಾನು ಒಳಗತ ತೋರ್ಸತ್ತಿಲ್ಲಲ್ಲ, ಜಸ್ಟ್ ಅಗ್ರಿ ಕಾಲೇಜ್. 1989ರೊಳಗೆ ಈ ಬಿಲ್ಡಿಂಗ್ಸ್ ಎಲ್ಲ ಕಟ್ತಾರೆ ನೋಡ್ರಿ. ಇಲ್ಲಿ ಹೆಂಗದಾವು, ಅಷ್ಟು ಸೈಕ್ ಅದಾವ ನಮ್ಮ ಅಗ್ರಿ ಕಾಲೇಜಿದ್ದು. ಕೀಟಶಾಸ್ತ್ರ ಅಂತಿದೆ. ಈಗ ಹುಳ ತಿಂತಿರ್ತಾವಲ್ಲ ಬೆಳೆಗಳ್ನ, ಅವ್ನ ಇದನ್ನ ಮಾಡೋದಿದೆ ಈ ಬಿಲ್ಡಿಂಗ್. ಇಲ್ಲೈತೆ ನೋಡ್ರಿ ಮೇನ್ ಬಿಲ್ಡಿಂಗ್. ಮೇನ್ ಬಿಲ್ಡಿಂಗ್ ಇದೆ. ಕೃಷಿ ವಿಶ್ವವಿದ್ಯಾಲಯ ಅಂದ್ರೆ ಕೃಷಿಗೆ ಸಂಬಂಧಪಟ್ಟ ಕಾಲೇಜ್. ಭಾರಿ ಅಂದ್ರೆ ಭಾರಿ ಐತಿ ಬಿಲ್ಡಿಂಗ್, ಹೆವಿ. ನನಗಂತೂ ಭಾಳ ಇಷ್ಟ ಇದೆ, ಫೇವ್ರೇಟ್ ಪ್ಲೇಸ್. ಇವತ್ತಿನ ವ್ಲಾಗ್ ಅದ್ರ ಸಂಬಂಧನೇ ಈ ವಿಡಿಯೋ ನಾನು ಆ್ಯಡ್ ಮಾಡಾಕತ್ತೀನಿ. ಅದಕ್ಕೆ ನೋಡ್ರಿ ಫ್ಯಾಮಿಲಿ, ಇವತ್ತಿನ ಈ ವಿಡಿಯೋ ಒಳಗೆ ಈ ನಮ್ಮ ಅಗ್ರಿ ಕಾಲೇಜ್ ಅಂದ್ರೆ ಬಾಜು ಊರವ್ ಇಟ್ಕೊಂಡು ಯಾರು ಈ ಅಗ್ರಿ ಕಾಲೇಜ್ ಎಕ್ಸ್ಪ್ಲೋರ್ ಮಾಡಿರ್ಕಿಲ್ಲ. ಇದು ನಂದು ಒಂಥರ ಭಾಳ ಅಂದ್ರೆ ಭಾಳ ಸೆಂಟಿಮೆಂಟ್ ಐತಿ ಇಲ್ಲಿ. ಇಲ್ಲಿ ಯಾಕಂದ್ರೆ ಹೆವಿ ರೈತರ ಮತ್ತು ರೈತನ ಮಕ್ಳು ಇಲ್ಲೂ ಕಲಿಯತ್ತಿದ್ದಾರೆ. ಆಲ್ಮೋಸ್ಟ್ ದೊಡ್ಡ ಮಂದಿ ಮಕ್ಳು ಕಲಿತಾರೆ ಇದನ್ನು. ಅವ್ರು ಮುಂದೆ ಹೋದ್ರೂ ರೈತರಿಗೆ ಟೀಚ್ ಮಾಡೋರಲ್ಲ, ಅದ್ರ ಸಂಬಂಧ. ಮತ್ತು ಈ ಬಿಲ್ಡಿಂಗ್ ಒಳಗೆ ಮತ್ತು ಈ ಅಗ್ರಿ ಕಾಲೇಜ್ ಒಳಗೆ ಕಲ್ತವ್ರು ಡೈರೆಕ್ಟ್ ಅಮೇರಿಕಾ, ಕೆನಡಾ, USA ಅಂದ್ರೆ ಔಟ್ ಆಫ್ ಕಂಟ್ರಿ ಒಳಗೆ ಕೆಲಸ ಮಾಡಂತಾರೆ, ಚಲೋ ಪೇಮೆಂಟ್ ತಗೋಕತ್ತಾರೆ. ಮತ್ತು ಇದು ಅಮೇರಿಕಾ ಸರ್ಟಿಫೈಡ್ ಆಗಿರೋ ಯೂನಿವರ್ಸಿಟಿ ರೀ. ಅಗ್ರಿ ಯೂನಿವರ್ಸಿಟಿ ಅಂದ್ರೆ ಅಮೇರಿಕಾ ಸರ್ಟಿಫೈ ಮಾಡೈತಿ ಇದನ್ನ. ಇವತ್ತಿನ ಈ ವಿಡಿಯೋ ಆಲ್ಮೋಸ್ಟ್ ಶೇರ್ ಆಕೈತಿ. ಯಾಕಂದ್ರೆ ನಾನು ಧಾರವಾಡ ಎಕ್ಸ್ಪ್ಲೋರ್ ಮಾಡೋ. ಈ ಧಾರವಾಡ ಎಕ್ಸ್ಪ್ಲೋರ್ ಮಾಡೋದ್ರೊಳಗನ ಒಂದು 50,000 ಸಬ್ಸ್ಕ್ರೈಬರ್ಸ್ ನಾನು ನಿಮ್ಮ ಕಡೆ ಕೇಳಾಕತ್ತೀನಿ. ಇವತ್ತು ಅಗ್ರಿ ಯೂನಿವರ್ಸಿಟಿ ಮೇನ್ ಬಿಲ್ಡಿಂಗ್ ಮುಂದೆ ನಿಂತು ಹೇಳಾಕತ್ತೀನಿ. ಇವತ್ತಿಂದ 2025 ಎರಡನೇ ದಿನ ನಾನು ವಿಡಿಯೋ ಕಂಟೆಂಟ್ ಚಲೋ ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕದ, ನಿಮ್ಮ ಉತ್ತರ ಕರ್ನಾಟಕದ ಹುಡುಗ ನಾನು, ಅದ್ರಾಗ ಧಾರವಾಡದವ, ಕಬಡ್ಡಿ ಪ್ಲೇಯರ್. ಸ್ವಲ್ಪ ಸಪೋರ್ಟ್ ಮಾಡಿರಿ ಅಲ್ಲ. ಈ ಬಿಲ್ಡಿಂಗ್ ಬಗ್ಗೆ ಹೇಳಿದೆ ನಾನೀಗ. ಧಾರವಾಡದ್ದು ಇದು ಪೂರ ನೋಡ್ರಿ ಇಲ್ಲಿ. ಇದು ಕೀಟಶಾಸ್ತ್ರ ರೀ ಇದು. ಈ ಬಿಲ್ಡಿಂಗ್ ಕಾಣ್ತೈತಲ್ಲ, ಏನು ಕೀಟಶಾಸ್ತ್ರಪ್ಪ ಅಂತಂತಂದ್ರೆ, ಮಖಕ್ಕೆ ಹಿಡಿತಿದ್ದೆ, ಅದು ಹಿಡಿಯತ್ತಿಲ್ಲ. ಏನು ಕೀಟಶಾಸ್ತ್ರಪ್ಪ ಅಂತಂದ್ರೆ, ಈಗ ಹೊಲಕ್ಕತ ಬೆಳಿಗ್ಗೆ ಕೀಟ ಇವಾಗಿರ್ತಾವಲ್ಲ, ಅಂದ್ರೆ ಹುಳುಗಳು ಹತ್ತಿರ್ತಾವಲ್ಲ, ಅವ್ನ ಹತ್ತಬಾರ್ದು. ಅದ್ರ ಬಗ್ಗೆ ಏನು ಮಾಡ್ಬೇಕು, ಅದ್ರ ಬಗ್ಗೆ ಜನರಿಗೆ ಹೆಂಗೆ ಅವೇರ್ನೆಸ್ ಕೊಡ್ಬೇಕು, ಮತ್ತು ಒಳ್ಳೆ ಏನು ಏನು ಹಾಕಿದ್ರೆ ಅವು ಸಾಯ್ತಾವೆ, ಏನು ಮಾಡಬಾರ್ದು, ಏನು ಮಾಡ್ಬೇಕು, ಹಂಗೆ ಮಾಡಿದ್ರೆ ಬೆಳೆ ಹೆಂಗೆ ಬರ್ತೈತಿ ಅಂತ ಸಿಗಿದ್ರಿ ಕೀಟಶಾಸ್ತ್ರ ಬಿಲ್ಡಿಂಗ. ನೋಡ್ರಿ ಹೆಂಗೈತಿ ಬಿಲ್ಡಿಂಗ್. ಒಂದೊಂದು ಡಿಪಾರ್ಟ್ಮೆಂಟ್ನು ಸೈಕ್ ಅದಾವ್ರಿ ಫ್ಯಾಮಿಲಿಯಲ್ಲಿ. ಹೆಂಗಪ್ಪ ಅಂತಂತಂದ್ರೆ ಭಾಳ ಅಂದ್ರೆ ಭಾಳ ನೀಟ್ನೆಸ್ ಆಗಿ ಕಟ್ಟಿದ್ದಾರೆ. ಹಂಗೆ ರೊಕ್ಕನೂ ತೊಗೋಬೋದು ಅಂತ ಅನ್ಕೋಬೋದು ನೀವು, ಬಟ್ ಇದು ಗೌರ್ಮೆಂಟ್ ರೀ, ಜಾಸ್ತಿ ಫೀಸ್ ಇರೋದಿಲ್ಲ. ನನಗೆ ಗೊತ್ತೈತಿ, ಇಲ್ಲೇ ಇದ್ದಾವ ನಾನು. ನೋಡ್ರಿ ಅದು ಹೆಂಗೆ ಬಿಲ್ಡಿಂಗ್ ಐತಿ. ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಿರೋದು. ವಿದ್ಯಾಕಾಶಿ ಅಂತ ಕೇಸ್ ಅದಕ್ಕೆ ಅಂತಾರೆ ರೀ ನಮ್ಮ ಧಾರವಾಡಕ್ಕೆ, ಹಂಗೆ ಫಾಲ್ತು ಅನ್ನೋದಿಲ್ಲ.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರೆಲ್ಲಿ, ನಿಂಗೆ ತಾಯಿ ತಂದೆ ಯಾರು ನೀ ಹೇಳೆಯ? ನಿನಗಿಂತಲೂ ರುಚಿ ಯಾವುದು? ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟ ಯಾರು, ನಿನ್ನ ಕೈಗೊಂಬೆ ಬರುವೆ ವರ, ಆಸೆಯ ತುಂಬ ನೀ ಹರಿಯುವೆ. ನಿನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಸುಖ ಸಾಗರ.
ಕನಸೋ ಇದು, ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ. ನಾ ನಿನ್ನಲಿ, ನೀ ನನ್ನಲಿ.
ಏನಿಲ್ಲ, ಗಾಡಿನೂ ಅದ. ಅದು ಸ್ಟ್ಯಾಂಡ್ ತೆಗೆದ್ರೆ ಆನ್ ಆಕೈತಿ, ಇಲ್ಲಾಂದ್ರೆ ಆನ್ ಆಗೋಲ್ಲ. ಇಲ್ಲೊಬ್ಬ ಅಣ್ಣ ಅದಾನ. ನಾ ಏನು ವಿಡಿಯೋ ಮಾಡಿದ್ರೆ ಕೇಳಿದಂದ್ರೆ ನಾನು ಡಿಲೀಟ್ ಮಾಡ್ದಂಗೆ ಮಾಡಿ ಹೊಳ್ಳಿ ಸೇವ್ ಮಾಡ್ಕೊತೀನಿ ಅಷ್ಟೇ, ಮುಗಿದು ಹೋತು. ಹೊಳ್ಳಿ ಕರೆದು ಬೆನ್ನು ಹತ್ತಿ ಕೇಸ್ ವಿಡಿಯೋ ಡಿಲೀಟ್ ಮಾಡಿಸ್ಬಾರ್ದು. ಇಷ್ಟೆಲ್ಲ ಕಷ್ಟಪಟ್ಟು ಕಂಟೆಂಟ್ ಮಾಡೀನಿ ನಾನು. ನೋಡ್ರಿ, ಎಲ್ಲ ಸ್ಟೂಡೆಂಟ್ಸ್ಗಳು ಹೆಂಗೆ ಬರ್ತಾರೆ. ಇದು ಮಣ್ಣಿಂದ ಇದು ಪೂರ. ಇದು ಒಂದೊಂದು ಡಿಪಾರ್ಟ್ಮೆಂಟಿಗೆ ಒಂದೊಂದು ಇದೈತಿ. ಇದು ಬೆಳೆ ಶರೀರ ಅಂದ್ರೆ ಈಗ ಬೆಳೆ ಯಾವ ಪರಿ ಹುಟ್ಟತೈತಿ, ಅದನ್ನು ಯಾವ ಅದ್ರ ಸ್ಟ್ರಕ್ಟರ್ ಬಾಡಿ ಎಷ್ಟು ಸ್ಟ್ರೆಂತ್ ಐತಿ, ಎಷ್ಟು ಪರಿಶುದ್ಧವಾಗಿ ಸಮೃದ್ಧಿಯಾಗಿ ಬೆಳೆಯಂತೈತಿ ಅಂತಕ್ಕೆ ಸಣ್ಣದು ಡಿಪಾರ್ಟ್ಮೆಂಟ್ ರೀ ಅದು. ನಾನು ಈಗ ತೋರಿಸಿದೆ ಅಲ್ಲ, ಅದ್ರ ಹಿಂದಿನ ಡಿಪಾರ್ಟ್ಮೆಂಟ ಮಣ್ಣು. ಮಣ್ಣು ಒಳಗೆ ಎಷ್ಟು ಸ್ಟ್ರೆಂತ್ ಇರ್ತೈತಿ, ಅಲ್ಲಿ ಏನು ಬೆಳೆ ಹಾಕಿದ್ರೆ ಏನು ಫಲವತ್ತತೆಯಿಂದ ಬರ್ತೈತಿ, ಮತ್ತು ಒಳ್ಳೆ ಅದ್ರ ಬಗ್ಗೆ ಸ್ಟಡಿ ಮಾಡೋದು ಆ ಡಿಪಾರ್ಟ್ಮೆಂಟ್, ಅಂದ್ರೆ ಸಾಯಿಲ್ ಡಿಪಾರ್ಟ್ಮೆಂಟ್. ಮತ್ತು ಒಳ್ಳೆ ಇಲ್ಲಿ ಗ್ರಂಥಾಲಯ ಐತಿ ನೋಡ್ರಿ, ಇದು ಹೆವಿ ಐತಿ. ತೋರಿಸ್ತಿದ್ಯಾ ಗೋಪುರ ಏನೋ ಒಂದು ಮಾಡ್ಬೋದು. ಈ ಕ್ಯಾಮ್ರಾ ಒಳಗೆ ಮತ್ತೆ ಹೊಳ್ಳಿ ನನ್ನ ಫೋನ್ ಸೆಟಪ್ ಮಾಡಿ ಅದಕ್ಕೆ ಮೈಕ್ ಕುಂದ್ರಿಸಿ, ಅದಕ್ಕೆ ವಯರ್ ಕನೆಕ್ಟ್ ಮಾಡಿ ಮಾಡುಗುಳ್ಳೆ ಎಲ್ಲ ರಾಮ ರಾಟಿ. ಆದ್ರೂ ನಾನು ವಿಡಿಯೋ ಕ್ವಾಲಿಟಿ ಹೊಡಿಲಂಗೆ ತೋರಿಸ್ಕೊಡ್ತೇನೆ ನಿಮ್ಗೆ. ನೋಡ್ರಿ, ಆಡಳಿತ ಭವನ. ನಿಮ್ದು ಏನೋ ಡಿಪಾರ್ಟ್ಮೆಂಟ್ ಇರಲಿ, ಅದು ಏನೋ ಅಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲ, ನಿಮ್ದು ಏನೋ ಡಾಕ್ಯುಮೆಂಟ್ಸ್ ಇಶ್ಯೂ ಇದ್ರೂ ಅಲ್ಲಿ ಇದು ಮಾಡ್ತಾರೆ. ಇದು ಸ್ಪೋರ್ಟ್ಸ್ ಸ್ಟೇಡಿಯಮ್ ರೀ. ಇದು ಒಳಾಂಗಣದ್ದು ಬರ್ತೈತಿ. ಇಲ್ಲಿ ಮ್ಯಾಟ್ ಅದ ಒಳಗೆ. ಇಲ್ಲಿ ವಾಟ ಮತ್ತು ಒಳ್ಳೆ ಅದಾವ. ಭಾಳ ಅಂದ್ರೆ ಭಾಳ ಗೇಮ್ ಅದಾವ. ಯೂನಿವರ್ಸಿಟಿ ಅಲ್ಲ, ಎಲ್ಲ ಸೆಟ್ ಮಾಡಿರ್ತಾರೆ. ಮೇನ್ ಗ್ರೌಂಡ್ ಅಂದ್ರೆ ಹೊರಾಂಗಣ ಆಟ, ಒಳಾಂಗಣ ಆಟ ಅಂತ ಇರ್ತೈತಿ. ಇಂಡೋರ್ ಸ್ಟೇಡಿಯಮ್ ಈಗ ತೋರಿಸಿದೆಯಲ್ಲ ಅದು. ಹೊರಾಂಗಣ ಅಂತಂದ್ರೆ ಇಲ್ಲಿ ಐತಿ. ಅದು 600 ಮೀಟ್ರ್ ಟ್ರ್ಯಾಕ್ ರೀ. ಅಲ್ಲಿ ಆಲ್ಮೋಸ್ಟ್ ಇಲ್ಲಿ ಸ್ಟೂಡೆಂಟ್ ಆಗಲಿ, ಹೊರಗಿನ ಸ್ಟೂಡೆಂಟ್ ಆಗಲಿ, ಅಲ್ಲಿ ರನ್ನಿಂಗ್ ಮಾಡ್ತಾರೆ, ಕ್ರಿಕೆಟ್ ಆಡ್ತಾರೆ. ಅದೊಂದು ಚಲೋ ವಿಚಾರ ಏನಪ್ಪ ಅಂತಂದ್ರೆ ಇಲ್ಲಿ ಕುಲಪತಿಗಳು ಅಲ್ಲಿ ಅಲೌ ಮಾಡಿದ್ದಾರೆ ರೀ. ಏನು ಬೆಳಗ್ಗೆ ಬೆಳಗ್ಗೆ ಎದ್ದು ಫೋನ್ ಹಿಡ್ಕೊಂಡು ಇದು ಮೇನ್ ನೋಡ್ರಿ, ಇದು ನೆನಪಿಟ್ಕೋರಿ. ಇದನ್ನ ಏನು ತೋರ್ಸಂತೀನಲ್ಲ ನಾನು, ಈ ಸೆಕ್ಟರ್ ಪೂರ. ಇತ್ತಾಗ ಬಂದ್ರೆ ಸ್ಪೋರ್ಟ್ಸ್ ಸ್ಟೇಡಿಯಮ್. ನಾನು ಈಗೇನು ಸೆಕ್ಟರ್ ತೋರಿಸಿದೆ ಅಲ್ಲ, ಅದು ಮೇನ್ ಡಾಕ್ಟ್ರದ್ದು. ಇವಾಗ ಹೊರಗಿಂದ ಏನು ಪ್ರಾಣಿಗಳು ಬಂದಿರ್ತಾವಲ್ಲ, ಮನುಷ್ಯರಲ್ರಿ, ಮನುಷ್ಯರು ಎಷ್ಟು ಚೋರ್ ಬಜಾರ್ ಮಾಡತ್ತಾರ ನಿಮಗೂ ಗೊತ್ತೈತಿ. ಇದು ಒಳಗಿಂದ ರೀ. ಇದು ಒಳಗಿಂದ ಅಂತಂದ್ರೂ ಹೇಳ್ತೇನೆ ತಡ್ರಿ, ನೆಕ್ಸ್ಟ್ ಕಟ್ ಮಾಡಿ.